ನೋಡಿ, ಆನಂದಣ್ಣ ಯಂಗ್ ಬ್ರಿಗೇಡ್ ವತಿಯಿಂದ ಇವತ್ತು ಆ ಅವರ ನೆನಪಿಗೆ, ಹುಟ್ಟಿನಬ್ಬನ ನೆನಪಿಗೆ ಒಂದು ಅನ್ನ ದಾಸೋಹ ನಡೀತಾ ಇದೆ. ನೋಡಿ, ಎಲ್ಲಾರು
ಅಮ್ಮ ಆ ಕಡೆ ಹೋಗಿ, ಆ ಕಡೆ ಹೋಗಿ, ಅಷ್ಟೊಂದು ಆ ಕಡೆ ಹೋಗಿ, ಬನ್ನಿ ಬನ್ನಿ ಬನ್ನಿ.
ಎಷ್ಟು ಜನ ಇದ್ದಾರೆ,
ಪ್ಲೇಟ್ ಚೀಲದಲ್ಲಿ ಹಾಕಿ.
ಜನ ಜಾತ್ರೆ ಇದೆ. ಪ್ಲೇಟ್ ಎಲ್ಲ ಅಲ್ಲಿದೆ ನೋಡಿ, ಪ್ಲೇಟ್ ಎಲ್ಲ ಅಲ್ಲಿ, ಪ್ಲೇಟ್ ಎಲ್ಲ ಆ ಕಡೆ ಹಾಕಿ
ಆಸ್ಪತ್ರೆ ಒಳಗ್ ಬಿಡಲ್ಲ ನಿಮ್ಗೆ ಸೆಕ್ಯೂರಿಟಿ ಗಾರ್ಡು. ಹಾ, ಅಲ್ಲಿ ಕೂತ್ಕೊಂಡ್ ತಿಂದ ಅಲ್ಲಿ ಪ್ಲೇಟ್ ಒಗಸಂಗಿಲ್ಲ.
ನೋಡಿ, ಪ್ಲೇಟು ಅಲ್ಲಿ ಹಾಕ್ಬೇಕು, ಚೀಲಕ್ಕೆ ತಗೊಂಬಂದು ಎಲ್ ಚೀಲಕ್ಕೆ ಹಾಕ್ಬೇಕು. ನೋಡಿ, ಸಿಕ್ಕಾಪಟ್ಟೆ ಜನ, ಸಿಕ್ಕಾಪಟ್ಟೆ ಜನ ಆಡ್ತಾರೆ. ಎಲ್ಲರಿಗೂ ಊಟ ನಡೀತಾ ಇದೆ. ನಮ್ಮ ಕಾರ್ಯಕರ್ತರೆಲ್ಲ ಇದಾರೆ ನೋಡಿ, ಯಂಗ್ ಬ್ರಿಗೇಡ್ನ ಕಾರ್ಯಕರ್ತರು, ಹಿರಿಯ ಹೋರಾಟಗಾರರಿದ್ದಾರೆ. ಸತೀಶಣ್ಣ, ವಿನಯ್ ವಿನಯ್ ಅವರು ಇದ್ದಾರೆ, ಮಲಗೊಬ್ಬದವರು. ನೋಡಿ ಎಲ್ಲ. ಏಯ್ ಸುಮ್ಮನೆ ಹೋಗ್ಬೇಡಲ್ಲೇ. ಹಾ, ಕೈ ತೊಳ್ಕೊಳ ಕಣ, ನಾವು ಕುಡಿಯಕ್ಕೆ ಇಟ್ಟಿದ್ದೀವಿ. ಇಲ್ಲ ಇಲ್ಲ, ಡ್ರಮ್ಮು ಎಲ್ಲೂ ಇಲ್ಲ ಅಣ್ಣ. ನೀವು ಅಲ್ಲಿ ಏನಿದ್ರು ಅಲ್ಲಿ ಹೋಗ್ಬೇಕಷ್ಟೇ, ಡೈರಿ ಹತ್ರ ಕೈ ತೊಳ್ಕೊಳಕ್ಕೆ. ಕುಡಿಯಕ್ಕೆ ನೀರು ಇಟ್ಟಿದೀವಿ.
ಓಯ್ ಬಾ, ತಿಂಡಿ ತಿನ್ನು.
ಹ್ಮ್ ಎಲ್ಲಾ ಕಡೆ ತಿಂತ ನಿಂತ್ಕೊಂಡಿದ್ದಾರೆ. ತೊಳ್ರಿ ಅಣ್ಣ, ಲೈವ್ ಇದೆ ವಿಡಿಯೋ, ಸ್ವಲ್ಪ ಹಿಡೀರಿ. ಎಲ್ಲ ಕಡೆ ಮಾಡ್ರಿ.
ಬರ್ರಿ ಈ ಕಡೆ ಬನ್ನಿ ಅಮ್ಮ. ಬನ್ನಿ ಹಿಂಗ್ ಬನ್ನಿ, ಲೈನಿ ಬನ್ನಿ, ಲೈನಿ ಬನ್ನಿ, ಬರ್ರಿ ಅಮ್ಮ, ಲೈನಿ ಬನ್ನಿ, ಬರ್ರಿ ಪುಟ್ಟ, ಬರ್ರಿ ಬರ್ರಿ,
ಬರ್ರಿ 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 ಬರ್ರಿ, ಎಲ್ಲ ಇದಾನೆ. ಬಾರಮ್ಮ ಬಾರಮ್ಮ ಈ ಕಡೆ.
ಲೈನಿ ಬನ್ನಿ ಅಮ್ಮ, ನೀವು ಮುಂದೆ ಹೋಗಿ, ನೀವು ಮುಂದೆ ಬನ್ನಿ, ಈ ಕಡೆ ಹೋಗಿ, ಈ ಕಡೆ ಹೋಗಿ ಅಣ್ಣ. ಒಗಾಸ್ಬಾರ್ದು, ತಿನ್ಬೇಕು ಅಣ್ಣ. ಈ ಕಡೆ ಬನ್ನಿ, ಬನ್ನಿ ಈ ಕಡೆ ಹೋಗಿ, ಈ ಕಡೆ ಹೋಗಿ.
ಇವರು ನಮ್ಮ ಸಂತೆಕಡೂರು ಸತೀಶ್ ಅಣ್ಣವರು, ನಮ್ಮ ನಾಗರಿಕ ಹೋರಾಟ ಹೋರಾಟಗಾರರು.
ಈ ಕಡೆ ಬನ್ನಿ ಅಕ್ಕ, ಈ ಕಡೆ ಹೋಗಿ. ಆ ಕಡೆ ಆಸ್ಪತ್ರೆ ಗೇಟಿಗೆ ಹೋಗ್ಬೇಡಿ, ಈ ಕಡೆ ಬನ್ನಿ.
ನೋಡಿ ನೋಡಿ, ಯಾರು ಹೋಗ್ಬಿಡಿ ಅಮ್ಮ, ಈ ಕಡೆ ಬನ್ನಿ.
ಚೀಲದಲ್ಲಿ ಹಾಕ್ಬೇಕು ಪ್ಲೇಟ್ ಎಲ್ಲ ದಯವಿಟ್ಟು. ಅಣ್ಣ ತಿನ್ನೋರು ಯಾರು ಆ ಕಡೆ ಈ ಕಡೆ ಹಾಕಿ ಪ್ಲೇಟ್ ಅಲ್ಲಿ, ಪ್ಲೇಟ್
ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಸರ್ ತಗೊಳ್ಳಿ.
ಬರ್ರಿ ಬರ್ರಿ, ಈ ಕಡೆ ಬರ್ರಿ.
ಲೈನಿಗೆ ಬನ್ನಿ ಅಣ್ಣ, ಈ ಕಡೆ ಬನ್ನಿ ಅಕ್ಕ. ಸರ್ ಒಂದೊಂದು ಪ್ಲೇಟ್ ತಗೊಳ್ಳಿ.
ಹಂಗಿಲ್ಲ ಅಣ್ಣ,
ಮುಚ್ಕೊಂಡು ಹೋಗಲ್ಲ, ಪ್ಲೇಟ್ ಇಲ್ಲ, ಪ್ಲೇಟ್ ಬೇಕು. ಅನ್ನ ಒಗಾಸ್ಬೇಡಿ ಸರ್, ಊಟ ಮಾಡಿ. ಇನ್ನೊಂದ್ಸಲ ಹಾಕ್ಸ್ಕೊಂಡು ಊಟ ಮಾಡಿ ಬೇಕಾರೆ.
ಬರ್ರಿ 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 ಅಮ್ಮ, ಬರ್ರಿ.
ಇದು ನಮ್ಮ ಭಕ್ತಿ ಪ್ರಸಾದ.
ಬರ್ರಮ್ಮ, ಬರ್ರಿ, ತಟ್ಟೆ ಇಸ್ಕೊ ಬರ್ರಿ, ಬರ್ರಿ ಅಮ್ಮ, ನಾಚ್ಕೊಬೇಡ್ರಿ, ಬರ್ರಿ.
ನಮ್ಮ ಇವರು ನಮ್ಮ ಹನುಮಂತಣ್ಣವರು, ನಮ್ಮ ಕಲಾ ಸಮಾಜ ಕಳಕಳಿ ನಾಯಕರು. ಇವರು ಸಹ ನಮ್ಮ ಹೋರಾಟದ ತುಂಬ ಸರಿ ಭಾಗವಹಿಸ್ತಾರೆ. ನಮ್ಮ ಇವರು ಸಹ ಬೇಕಾದ ವ್ಯಕ್ತಿ ಹನುಮಂತಣ್ಣ ಅಂತೇಳಿ.
ಬನ್ನಿ ಸರ್.
ಬರ್ರಿ ಬರ್ರಿ ಎಲ್ಲ ಬರ್ರಿ.
ಅಣ್ಣ ಹಿಂಗ್ ಬನ್ನಿ, ಈ ಕಡೆ ಬನ್ನಿ.
ಯಜಮಾನ್ರು.
ನಮ್ಮ
ಸತೀಶಣ್ಣ ಈ ಕಡೆ ಬರ್ರಿ, ಬರ್ರಿ. ಅವ್ರಿಗೆ ಹೇಳ್ತೀರ ಎಷ್ಟೊತ್ತಿಗೆ ಬರೋದಲ್ಲ? ಏ ಈ ಕಡೆ ಹಿಡೀರಿ.
ಕೂತ್ಕೊಳ್ಳೋಣ, ಆಗ್ಲಿ. ಇನ್ನು ಎರಡು ಪಾತ್ರೆ ಸಾಕಾಗಲ್ಲ ಸರ್. ಏನ್ ಮಾಡ್ಬೇಕು ಸರ್ ಅದು?
ಇದನ್ನ ಏನ್ ಗೊತ್ತಾ, ಕೆಳ- ಕೆಳಗಡೆ ಎಣ್ಣೆ ಇರುತ್ತೆ ರಮಣ, ಫಸ್ಟ್ ಚಾಕಿ ಹೊಡೀರಿ. ಏ, ಅಲ್ಲೋಗಿ ಮುಂದೋಗಿ.
ಬರಮ್ಮ, ಬರಮ್ಮ, ಈ ಕಡೆ ಈ ಕಡೆ ಬರ್ರಿ, ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಶಿಸ್ತು ಏನ್ ತಿಂತಾರ ತಿಂತಾರ ಇದನ್ನ?
ಬಿಡಬಾರ್ದು ಅನ್ನ, ಅಲ್ಲಿ ಒಗಸ್ಕೋಬಾರ್ದು.
ಆ, ಅಮ್ಮ ಅಲ್ಲಿ ನಮ್ಮ ಅಲ್ಲಿ ಮೇಲಿದ್ದಾರೆ ನೋಡಿ, ಅವ್ರದ್ದು ಹುಟ್ಟುಹಬ್ಬ. ನಾವು ಕನ್ನಡ ರಕ್ಷಣಾ ವೇದಿಕೆಯಲ್ಲಿ ಇದ್ದೀವಿ. ನಮ್ಮ ಕನ್ನಡ ರಕ್ಷಣಾ ವೇದಿಕೆ ಅವರು ಮಹಾನು ಮಹಾನ್ ವ್ಯಕ್ತಿಗಳು. ಅವ್ರದ್ದು ಹುಟ್ಟುಹಬ್ಬ ಅನ್ನ ಸಂತರ್ಪಣೆ ಮಾಡ್ತಿದ್ವಿ ಅವತ್ತು.
ಆಯ್ತಾ?